ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಅಗಸಿಮನಿ. ನಮ್ಮ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾನು ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೆ ಚಂದ್ರನ ವಿವಿಧ ಮುಖಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಈ ಚಟುವಟಿಕೆಯಲ್ಲಿ ನಾನು ಬಳಸಿಕೊಂಡಿರುವ ವಸ್ತುಗಳೇನೆಂದರೆ, ಎರಡು ರಟ್ಟಿನ ವೃತ್ತಗಳು. ಇವುಗಳನ್ನು ಒಂದರ ಕೆಳಗೆ ಒಂದಂತೆ ನಟ್ಬೋಲ್ಟ್ನ ಮೂಲಕ ಬಂಧಿಸಲಾಗಿದೆ. ಮೇಲಿನ ರಟ್ಟಿನ ಮಧ್ಯಭಾಗದಲ್ಲಿ ಭೂಮಿಯ ಚಿತ್ರವನ್ನು ಅಂಟಿಸಿ ಭೂಮಿಯ ಸುತ್ತಲೂ ಚಂದ್ರನ ವಿವಿಧ ಮುಖಗಳನ್ನು ಕತ್ತರಿಸಲಾಗಿದೆ. ಕೆಳಗಿನ ವೃತ್ತದ ಒಂದು ಭಾಗದಲ್ಲಿ ಸೂರ್ಯನ ಚಿತ್ರವನ್ನು ಅಂಟಿಸಿ ಅಂಟಿಸಲಾಗಿದೆ ಮತ್ತು ಎರಡು ವೃತ್ತಗಳ ಮಧ್ಯದಲ್ಲಿ ಚಂದ್ರನು ತಿರುಗುವಂತೆ ಮಾಡಲಾಗಿದೆ. ಮೊದಲನೆಯದಾಗಿ ನಾನು ಅಮಾವಾಸ್ಯೆಯಿಂದ ಪ್ರಾರಂಭಿಸುತ್ತಿದ್ದೇನೆ. ಅಮಾವಾಸ್ಯೆಯ ಚಂದ್ರನನ್ನು ನ್ಯೂ ಮೂನ್ ಎನ್ನುವರು. ಮೊದಲನೆಯದಾಗಿ ಅಮಾವಾಸ್ಯೆಯ ನಂತರ ಚಂದ್ರನ ಸ್ವಲ್ಪ ಭಾಗ ಕಾಣಿಸುತ್ತದೆ. ಇದನ್ನು ವ್ಯಾಕ್ಸಿಂಗ್ ಕ್ರಿಸೆಂಟ್ ಎನ್ನುವರು. ಎರಡನೆಯದಾಗಿ ಚಂದ್ರನ ಅರ್ಧ ಭಾಗ ಕಾಣಿಸುತ್ತದೆ. ಇದನ್ನು ಫಸ್ಟ್ ಕ್ವಾರ್ಟರ್ ಎನ್ನುವರು. ಮೂರನೆಯದ ಮೂರನೆಯದಾಗಿ ಚಂದ್ರನ ಶೇಕಡ ಎಪ್ಪತ್ತೈದರಷ್ಟು ಭಾಗ ಕಾಣಿಸುತ್ತದೆ. ಇದನ್ನು ವ್ಯಾಕ್ಸಿಂಗ್ ಗಿಬ್ಬಸ್ ಎನ್ನುವರು. ನಾಲ್ಕನೇ ಹಂತದಲ್ಲಿ ಚಂದ್ರನು ಪೂರ್ಣವಾಗಿ ಕಾಣಿಸುತ್ತಾನೆ. ಈ ಹಂತವನ್ನು ಫುಲ್ ಮೂನ್ ಅಥವಾ ಹುಣ್ಣಿಮೆ ಎನ್ನುವರು. ಐದನೆಯದಾಗಿ ಹುಣ್ಣಿಮೆಯ ನಂತರ ಚಂದ್ರನ ಶೇಕಡ ಇಪ್ಪತ್ತೈದರಷ್ಟು ಭಾಗ ನಮಗೆ ಕಾಣಿಸುವುದಿಲ್ಲ. ಇದನ್ನು ವ್ಯಾಕ್ಸಿಂಗ್ ಗಿಬ್ಬಸ್ ಎನ್ನುವರು. ಆರನೆಯ ಹಂತದಲ್ಲಿ ಚಂದ್ರನ ಅರ್ಧ ಭಾಗ ನಮಗೆ ಗೋಚಿ ಗೋಚರಿಸಲ್ಲ. ಇದನ್ನು ಥರ್ಡ್ ಕ್ವಾರ್ಟರ್ ಎಂದು ಕರೆಯುವರು. ಏಳನೇ ಹಂತದಲ್ಲಿ ಚಂದ್ರನ ಶೇಕಡ ಎಪ್ಪತ್ತೈದರಷ್ಟು ಭಾಗ ನಮಗೆ ಗೋಚರಿಸುವುದಿಲ್ಲ. ಇದನ್ನು ವ್ಯಾನಿಂಗ್ ಕ್ರಿಸೆಂಟ್ ಎನ್ನುವರು. ಕೊನೆಯದಾಗಿ ಚಂದ್ರನು ಸಂಪೂರ್ಣವಾಗಿ ಕಾಣಿಸುವುದಿಲ್ಲ. ಈ ಹಂತವನ್ನು ಅಮಾವಾಸ್ಯೆ ಅಥವಾ ನ್ಯೂ ಮೂನ್ ಎನ್ನುವರು. ಧನ್ಯವಾದಗಳು.